Sandy Table with Aliens. ನಮ್ಮ ಜೊತೆಯೇ ವಾಸಿಸುತ್ತಿದ್ದಾರಾ ಏಲಿಯನ್ಸ್? ಮನುಷ್ಯರ ಜೊತೆಗೆ ಏಲಿಯನ್ಸ್ ಇದಾವ? ಹೊಸ ಸಂಶೋಧನೆ ಏನಂತ ಹೇಳ್ತಿದೆ? ಏನಿದು ಹೊಸ ಅಧ್ಯಯನ? ನಮಸ್ಕಾರ ವೀಕ್ಷಕರೇ, ನಿಮ್ಮನ್ನೆಲ್ಲ Sandy Table ಗೆ ಸ್ವಾಗತವನ್ನು ಮಾಡ್ತಾ, ಮನುಷ್ಯರ ಜೊತೆಗೆ ಏಲಿಯನ್ಸ್ ಇದಾವ ಅನ್ನೋದ್ರ ಚರ್ಚೆಗೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಿದ್ದೀನಿ. ನಮ್ಮ ಜೊತೆಯೇ ವಾಸಿಸುತ್ತಿದ್ದಾರಾ ಏಲಿಯನ್ಸ್? ಶುರುವಾಗಿದೆ ಹೀಗೊಂದು ಚರ್ಚೆ. ಏಲಿಯನ್ಸ್ ಅಂದ್ರೆ ಅದೇ ಅನ್ಯಗ್ರಹ ಜೀವಿಗಳು. ಇದರ ಬಗ್ಗೆ ನೀವು ಫಿಲ್ಮ್ಗಳಲ್ಲೋ ಅಲ್ಲೋ ಇಲ್ಲೋ ಕೇಳಿರ್ತೀರಾ, ನೋಡಿರ್ತೀರಾ ಕೂಡ. ಅಲ್ಲಿ ಏಲಿಯನ್ಸ್ ನೋಡ್ದೆ, ಇಲ್ಲಿ ನೋಡ್ದೆ ಅಂತ ಹೇಳೋರು ಇದ್ದಾರೆ ಹೊರತು ಹೇಗೆ ಅನ್ನೋದ್ರ ಪ್ರಶ್ನೆ ಮಾತ್ರ ಪ್ರಶ್ನೆಯಾಗೇ ಉಳಿದಿದೆ. ವಿಶ್ವದಲ್ಲಿ ಅನ್ಯಗ್ರಹ ಜೀವಿಗಳು ಇವೆಯೇ? ಭೂಮಿಯ ಹೊರತಾಗಿ ಬೇರೆ ಯಾವುದೇ ಗ್ರಹದಲ್ಲಿ ಜೀವಿಗಳಿವೆಯೇ? ಇದು ವಿಜ್ಞಾನಿಗಳಿಗೆ ಇಲ್ಲಿಯವರೆಗೂ ಕಂಡುಹಿಡಿಯಲು ಸಾಧ್ಯವಾಗದ ಪ್ರಶ್ನೆಯಾಗಿದೆ ಅಂತಲೇ ಹೇಳಬಹುದು. ಸದಾ ಕುತೂಹಲದ ಕೇಂದ್ರ ಬಿಂದುವಾಗಿರೋ ಏಲಿಯನ್ ಕುರಿತು ಈಗ ಹಾರ್ವರ್ಡ್ ವಿಶ್ವವಿದ್ಯಾಲಯದ ಸಂಶೋಧಕರು ಹೊಸ ಅಧ್ಯಯನವೊಂದನ್ನು ನಡೆಸಿದ್ದಾರೆ. ಈ ಸಂಶೋಧಕರು ಏಲಿಯನ್ಗಳು ನಮ್ಮ ನಡುವೆ ಗುಪ್ತ ಮಾನವ ವೇಷದಲ್ಲಿ ಗುಪ್ತ ಮಾನವ ವೇಷದಲ್ಲಿ ವಾಸಿಸುತ್ತಿರಬಹುದು ಅಂತಾನೂ ಅಭಿಪ್ರಾಯಪಡಲಾಗಿದೆ. ಹಾರ್ವರ್ಡ್ ಸಂಶೋಧಕರ ಹೊಸ ಅಧ್ಯಯನವು ಏಲಿಯನ್ಸ್ ನಮ್ಮ ನಡುವೆ ವಾಸಿಸುತ್ತಿರಬಹುದು, ಬಹುಶಃ ಭೂಗತ ಅಥವಾ ಚಂದ್ರನ ಮೇಲೆ ನೆಲೆಸಿರಬಹುದು ಅಂತ ಹೇಳ್ತಿದೆ ಈ ಅಧ್ಯಯನ. ಹಾರ್ವರ್ಡ್ ವಿಶ್ವವಿದ್ಯಾಲಯದ ಹ್ಯೂಮನ್ ಫ್ಲರಿಶಿಂಗ್ ಪ್ರೋಗ್ರಾಂ ಈ ಅಧ್ಯಯನವನ್ನ ನಡೆಸಿದೆ. ಅಂದಹಾಗೆ ಈ ಸ್ಟಡಿಯ ಹೆಸರು ಕ್ರಿಪ್ಟೋಟೆರೆಸ್ಟ್ರಿಯಲ್ ಅಂತ. ಕ್ರಿಪ್ಟೋಟೆರೆಸ್ಟ್ರಿಯಲ್ಸ್ ಅಂದ್ರೆ ಕರೆಯಲ್ಪಡೋ ಈ ಪರಿಕಲ್ಪನೆ ಬಗ್ಗೆ ಇಲ್ಲಿ ಸ್ಟಡಿ ಮಾಡಲಾಗಿದೆ. ಈ ಸಂಶೋಧನೆಯ ವರದಿಯು ಏಲಿಯನ್ಗಳ ಅಸ್ತಿತ್ವವನ್ನು ಒಪ್ಪಿಕೊಳ್ಳುವಂತಿದೆ ಅಂತ ಹೊಸ ವಾದವನ್ನೇ ಜಗತ್ತಿನ ಮುಂದಿಟ್ಟಿದೆ.